ಕೆಲವು ದಿನಗಳ ಹಿಂದ್ಗಡೆ ಸೇಡಮಲ್ಲಿ ತಾವು ಕೇಳಿದಿರ್ಬೋದು ಅಥವಾ ಸಮಾಜ ಜಾಲತಾಣದಲ್ಲಿ ನೋಡಿರ್ಬೋದು, ಸೇಡಂ ಹತ್ರ ಬರುವ ಇಂದಾಪುರಲ್ಲಿ ಇದೇ ಥರ ಡೂಪ್ಲಿಕೇಟ್ ಮುತ್ಯ ರಶೀದ್ ಅನ್ನುವ ಹುಡುಗ ಅಂತಾನೆ, ಅಲ್ಲಿನೂ ಹುಡುಗ ನಾನು ದಾರು ಬಿಡಿಸ್ತೀನಿ, ಸಿಗರೇಟ್ ಬಿಡಿಸ್ತೀನಿ ಅಂತ ಏನಪ್ಪ ಅಂತಂದರೆ ಔಷಧ ಕೊಟ್ಟು ಮೂವರನ್ನು ಕೊಂದಿದ್ದಾನೆ. ಅದೇ ಪರಿಸ್ಥಿತಿ ಈ ನಮ್ಮ ಭಾಗದಲ್ಲಿ ಆಗಬಾರ್ದು. ಯಾಕಂದರೆ ಭಾಳಷ್ಟು ಮುದ್ದಂಗ ಜನಾಂಗರು ಮತ್ತು ಬಡ ಜನಾಂಗರು ಏನಪ್ಪ ಅಂತಂದರೆ ಅವರ ಮಾತುಗಳಿಗೆ ಮರಳಾಗಿ ಒಳಗಾಗಿ ಅವ್ರು ಕೊಡುವ ಆಶೀರ್ವಾದವನ್ನು ಸ್ವೀಕರಿಸಿ ಏನಪ್ಪ ಅಂತಂದರೆ ಹಾಸ್ಪಿಟಲೈಸ್ ಆಗ್ತಾ ಇದ್ದಾರೆ. ಇವೆಲ್ಲ ನಾಟಕ ಇಲ್ಲಿ ನಿಲ್ಲಿಸಬೇಕು. ಇದು ಮುಂದುವರೆದ್ರೆ ನಾವು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೋತೀವಿ ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ನಾವು ಎಚ್ಚರಿಕೆಯನ್ನು ನೀಡಿದ್ದೀವಿ. ಅವ್ರಿಗೆ ಹೇಳಿದ್ದೀವಿ, ಈ ಥರ ತಾವು ಏನು ತಮ್ಮ ಜ್ಯೂರಿಡಿಕ್ಷನ್ ಆಗ್ತಿರೋದು ತಮ್ಮ ಗಮನಕ್ಕಿಲ್ವಾ ಅಂತ ಕೇಳಿದ್ದೀವಿ ಮತ್ತು ಸರ್ಟಿಫಿಕೇಟ್ನು ತಾವು ಕೊಟ್ಟಿದ್ದೀರ ಅಂತ ಕೇಳಿದ್ದೀವಿ. ಅದಕ್ಕೆ ಸರ್ಕಲ್ ಅವರು ಏನು ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಏನು ರಿಪ್ಲೈ ಕೊಟ್ಟಿಲ್ಲ. ನಾನು ಅವರಿಗೆ ಕೇಳೋಕೆ ಇಷ್ಟಪಡ್ತೀನಿ. ಈಗ ನಾವು ಅರ್ಜಿ ಕೊಟ್ಟಿದ್ದು 1, 2, 3 ದಿವಸದಲ್ಲಿ FIR ಆಗಲಿಲ್ಲಪ್ಪ ಅಂತಂದರೆ ನಾವು ಮುಂಬರುವ ವಾರದಲ್ಲಿ ನಾರಾಯಣಪುರ ಚಲೋ ಮತ್ತು ಆ ಒಂದು ಮಠಕ್ಕೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊತೀವಿ.
ಸರ್, ಹಲವಾರು ಭಕ್ತರು ಹೇಳ್ತಾ ಇದ್ದಾರೆ, ನಮಗೆ ಅಲ್ಲಿ ಹೋದ್ಮೇಲೆ ಮಕ್ಕಳಾಗಿದ್ದಾವೆ ಅಂತ ಹೇಳ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇವೆಲ್ಲ ಮಾತಿಗೆ ಮರಳಾಗುವಂಥವ್ರು, ಮೋಸ ಆಗುವಂಥವ್ರು. ನಾನು ಎಲ್ಲ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ತಾವು ಇವರ ಮಾತುಗಳನ್ನು ಒಳಗೋಗ ಆಗಬೇಡ್ರಿ. ಯಾಕಂದರೆ ನಮ್ಮದೇ ಆದ ಕ್ಷೇತ್ರದ ಜನರು ಮೂವರು ತೀರ್ಕೊಂಡಿದ್ದಾರೆ ಅವ್ರ ಮಾತುಗಳನ್ನು ಕೇಳಿ. ಇದೇ ನಮ್ಮ ಸೇಡಂ ತಾಲೂಕದಲ್ಲಿ ಇಂದಾಪುರ ಮುತ್ಯದು ಮಾತು ಕೇಳಿ ನಾವು ದಾರು ಬಿಡಿಸ್ತೀವಿ ಅಂತ ಹೇಳಿ ಅವ್ರು ಕೊಟ್ಟಿರುವ ಆಶೀರ್ವಾದವನ್ನು ಸ್ವೀಕರಿಸಿ ಮೂವರು ಸತ್ತೋಗಿದ್ದಾರೆ. ಅದೇ ಆಗಬಾರ್ದು ಅಂತೇಳಿ ನಾನು ಜನರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ.
ಇನ್ನೊಂದು ಸರ್, ಕ್ಯಾನ್ಸರ್ ವಾಸಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಕ್ಯಾನ್ಸರ್ ಮಾಡಲ್ಲ, ಯಾಕೆ ಕ್ಯಾನ್ಸರ್ ಮಾಡಲ್ಲ, ಅವ ಗಾಳ್ಯಾಗ ಮಾತಾಡ್ತಾನ, ಅವೊಬ್ಬ ಶತಮೂರ್ಖ, ಅವನೊಬ್ಬ ದನದ ಕಂಡ ತಿನ್ನೋನು, ಅವ್ನಿಗೆ ಯಾವ್ದು ಬುದ್ಧಿ ಇಲ್ಲ ಏನಿಲ್ಲ. ಏನಪ್ಪ ಅಂತಂದರೆ ಸುಮ್ಮನೆ ಸೋಷಿಯಲ್ ಇನ್ಫ್ಲುಯೆನ್ಸರ್ ತೊಗೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಬೂಸ್ಟ್ ಮಾಡಿ ಮತ್ತೇನಪ್ಪ ಅಂತಂದರೆ ಜನರನ್ನು ಮರಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ.
ಸರ್, ಇದು ವೈದ್ಯ ಲೋಕಕ್ಕೆ ಅವರು ಸವಾಲಾಗ್ತಾ ಇದ್ದಾರೆ ಸರ್.
ವೈದ್ಯ ಲೋಕಕ್ಕೆ ಮಾಡೋಕ್ಕೆ ಅವರು ಏನು ಪತಂಜಲಿ ಅಲ್ಲ, ಅವರೇನು MBBS ಮಾಡಿದವರಲ್ಲ, ಅವರೇನು ಅಲೋಪತಿ ಕಂಪ್ಲೀಟ್ ಮಾಡಿದವರಲ್ಲ, ಅವರೇನು ಸರ್ಜನ್ ಕಂಪ್ಲೀಟ್ ಮಾಡಿದವರಲ್ಲ. ಅವನು ಶತಮೂರ್ಖ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶತಮೂರ್ಖ. ಅವ್ನಿಗೆ ಯಾವ ವಿದ್ಯೆ ಇಲ್ಲ, ಯಾವ ಬುದ್ಧಿ ಇಲ್ಲ, ಸುಮ್ಮನೆ ಜನರನ್ನು ಮರಳು ಮಾಡ್ತಾ ಇದ್ದಾನೆ. ಸುಮ್ಮನೆ ಏನಪ್ಪ ಅಂತಂದರೆ ಫೋರ್ಸ್ ಕೊಡೋಕ್ಕೆ ಜನರು ಅವ್ರ ಮಾತುಗಳನ್ನು ಮರಳಾಗಿ ಒಳಗಾಗ್ತಾ ಇದ್ದಾನೆ. ಎಲ್ಲೋ ಎಲ್ಲಿ ನಮಗೇನು ಶಂಕೆ ಇದೆ, ಎಲ್ಲೇನೆಲ್ಲ ನಾವು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಜನರನ್ನು ಮರಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ.
ಇದು ಆರೋಗ್ಯ ಇಲಾಖೆ ಗಮನಕ್ಕಿದೆ ಸರ್?
ಆರೋಗ್ಯ ಇಲಾಖೆ ಮಲ್ಕೊಂಡಿದ್ದೆ ಮತ್ತು ಪೊಲೀಸ್ ಇಲಾಖೆನೂ ಮಲ್ಕೊಂಡಿದ್ದೆ. ಅದಕ್ಕೆ ಎಚ್ಚರಿಕೆ ಮಾಡೋಕ್ಕೆ ನಾವು ಬಂದಿದ್ದೀವಿ. ಇವರು ತಕ್ಷಣವೇ ಆ್ಯಕ್ಷನ್ ತೊಗೊಳ್ಳಂದರೆ ನಾವು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊತೀವಿ.